ಮತ್ತು ಈ ಆನೆಗಳು ಕ್ಯಾಪ್ಚರ್ ಮಾಡಿದೆ ಅದು ಗೊತ್ತಾ? ಫಸ್ಟ್ ಭಾಸ್ಕರನೇ ಮಾಡಿದ್ದು.
ಅದು ನೇಮ್ ಇರೋದು.
ಸಕ್ಕರೆ ಬೈಲು ಆನೆನೇ ಕ್ಯಾಪ್ಚರ್ ಮಾಡಿದಲ್ಲಿ.
ಹಾಂ ಹಾಂ ಹಾಂ.
ಮತ್ತು ಅಲ್ಲಿ ಯಾರಿಗೂ ಗೊತ್ತಿದ್ದಿಲ್ಲ. ಆವಾಗ ಇವನು ಸಣ್ಣಪ್ಪ ಇದ್ದಿದ್ದವ ಅವರ ಆನೆ ಮೇಲೆ.
ಹೌದಾ?
ಆನೆ ಮೇಲೆ ಈಗ ಕ್ಯಾಪ್ಚರ್ ಮಾಡ್ತಾ ಇದೆಯಲ್ಲ ಅಭಿಮನ್ಯು.
ಅಭಿಮನ್ಯು. ಹಾಂ
ಅವಾಗ ಅಭಿಮನ್ಯು ಸಣ್ಣಪ್ಪ ಅಂತ ಇದ್ದ ಅವರಪ್ಪ.
ಹಾಂ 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 ಹಾಂ.
ಈಗ ಹುಡುಗನ ಹುಡುಗ ಅವನಪ್ಪ ಇದ್ದ.
ವಸಂತಣ್ಣವರಪ್ಪ.
ಅವ್ರಿಗೇನು ಅಷ್ಟು ಇದ್ದಿದ್ದಿಲ್ಲ.
ಹಾಂ
ಆಮೇಲೆ ಭಾಸ್ಕರ ಮಾವತ ರಹೀಂ ಸಾಬ್ರು ಅಂತ ಇದ್ರು, ನಮ್ಮ ದೊಡ್ಡಪ್ಪನ ಮಗ.
ಹಾಂ ಹಾಂ ಹಾಂ.
ಅವರೇ ಟ್ರೈನಿಂಗ್ ಕೊಟ್ಟಿದ್ರು ಅವರಿಗೆಲ್ಲ.
ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ತಮ್ಮ ಹೆಸರು?
ಮುನ್ವರ್ ಪಾಷ.
ಅಣ್ಣ ತಾವು ಏನು ಕೆಲಸ ಮಾಡಿದ್ದೀರಾ, ಏನಾಗಿ ರಿಟೈರ್ಡ್ ಆಗಿದ್ದು ತಾವು?
ನಾನು ಫಸ್ಟ್ 79ರಲ್ಲಿ ಸೇರಿದ್ದೆ.
ಹಾಂ
ಹಾಗೆ ಆನೆ ಕೆಲ್ಸಕ್ಕೆ ಸೇರಿದೆ. ಆನೆ ಮಾವತ ಕಬಾಡಿಯಾಗಿ ಸೇರಿ ಆಮೇಲೆ 94ರಲ್ಲಿ ಮಾವತ ಆದೆ. ಆಮೇಲೆ ಮಾವತಾಗಿ 2020ರಲ್ಲಿ ರಿಟೈರ್ಡ್ ಆಯಿತು.
ಹಾಂ ಸರ್.
ರಿಟೈರ್ಡ್ ಆಗಿ ಆರಾಮಿನ ಮನೇಲಿ ಇದ್ದೀವಿ.
ಹಾಂ ಸರ್, ನಿಮ್ಮ ಕಾಲದಲ್ಲಿ ಯಾವ್ಯಾವ ಆನೆ ನೀವು ಸಾಕಿದ್ರಿ ಸರ್?
ನಮ್ಮ ಮನೆಗೆ ನಾನು ನನ್ನ ಕಾಲದಲ್ಲಿ ನಾನು ಫಸ್ಟ್ ಸೇರಿದ್ದು ಕಲ್ಯಾಣಿ ಅಂತ ಹೇಳಿ.
ಹಾಂ ಹಾಂ.
ಆವಾಗ ಈಗಿನ ಆನೆ ಇಲ್ಲ, ಆಗಿನ ಆನೆ ದೊಡ್ಡ ದೊಡ್ಡ ಆನೆಗಳು. ಬರೀ ಒಂದು ಹೆಣ್ಣ, ಈಗ ಈಗಿರೋದು ಗಂಡಾನೆ, ಅವಾಗ ಹೆಣ್ಣಾನೆ.
ಅಂದರೆ ಅಷ್ಟು ಸೈಜ್ ಇತ್ತು ಅಂತ.
ಆ ಸೈಜ್ ಇದ್ವು.
ಹಾಂ.
3 ಟನ್ 3.5 ಟನ್ ಬರೋದು ಆವಾಗ ಹೆಣ್ಣಾನೆಗಳು. ಗಂಡಾನೆ 6 ಟನ್ನು 6 ಟನ್ ಹಿಂಗೆ ಬರುವ ಅಂಥ ಆನೆ.
ಹ್ಞೂ ಹ್ಞೂ
ಆವಾಗ ಯಾವುದು ಭೀಮಸನ, ಭಾರತ, ಭಾಸ್ಕರ, ದ್ರೋಣ, ನಂಜುಂಡ ಆವಾಗಿನ ಆನೆಗಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಣ್ಣಾನೆಗಳು ಇದು ಕಲ್ಯಾಣಿ, ಕಾವೇರಿ, ಮತ್ತು ಇದು ಕಪಿಲ, ಮತ್ತು ಗಂಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಇಲ್ಲ ಬಿಡಿ, ಈಗ ಆ ಹೆಸರಿಲ್ಲ, ಹೆಸರು ಇರ್ತಲ್ಲ ಈಗ ಹೆಣ್ಣಾನೆಗಳಿಗೆ.
ಹಾಂ ಹಾಂ
ಅವಾಗ ಪೂರ ದೊಡ್ಡ ದೊಡ್ಡ ಆನೆಗಳು.
ಹಾಂ
ಮಗ ಬಾನಾಮತಿ, ಬಾನಾಮತಿ ಅಂದರೆ ಇದಕ್ಕೆ ಹೋಗಿದ್ದು ಇಲ್ಲಿಂದ ಬನ್ನಾರ್ಗಟ್ಟೆ.
ಹಾಂ.
ಬನ್ನಾರ್ಗಟ್ಟೆಯಲ್ಲಿ ಇವಾಗಲೂ ಎರಡು ಇದ್ದಾವೆ,
ಬನ್ನೇರುಘಟ್ಟದಲ್ಲಿ ಒಂದು ಗಾಯತ್ರಿ ಅಂತ ಇದೆ, ಅದು ಸಕ್ಕರೆಬೈಲಿಂದ ಹೋಗಿರೋದು ಅಂತ ಕೇಳ್ಬಿಟ್ಟು.
ಗಾಯತ್ರಿ ಮತ್ತು ಈ ಲಿಲ್ಲಿ, ಎರಡನೇ ಇದಾವೆ ಅಲ್ಲಿ ಬನ್ನಾರ್ಗಟ್ಟೆ ಇಲ್ಲಿಂದ ಹೋಗಿದ್ದು.
ಹಾಂ ಹಾಂ ಹಾಂ.
ಆಮೇಲೆ ಮೊದಲೇ ದಸರಾಕ್ಕೆ ಇಲ್ಲಿಂದಾನೇ ಹೋಗ್ತಾ ಇದ್ದು.
ಹ್ಞೂ ಹ್ಞೂ
ಯಾವುದು ಭಾಸ್ಕರ, ದ್ರೋಣ ಅವೆಲ್ಲ ಇಲ್ಲೇ ಆನೆಗಳನ್ನೇ, ದ್ರೋಣ, ಭಾಸ್ಕರ.
ಹ್ಞೂ.
ಮತ್ತು ಈ ಆನೆಗಳು ಕ್ಯಾಪ್ಚರ್ ಮಾಡಿದೆ ಅದು ಗೊತ್ತಾ? ಫಸ್ಟ್ ಭಾಸ್ಕರನೇ ಮಾಡಿದ್ದು.
ಅದು ನೇಮ್ ಇರೋದು. ಹಾಂ
ಸಕ್ಕರೆ ಬೈಲು ಆನೆನೇ ಕ್ಯಾಪ್ಚರ್ ಮಾಡಿದಲ್ಲಿ.
ಹಾಂ ಹಾಂ ಹಾಂ.
ಮತ್ತು ಅಲ್ಲಿ ಯಾರಿಗೂ ಗೊತ್ತಿದ್ದಿಲ್ಲ. ಆವಾಗ ಇವನು ಸಣ್ಣಪ್ಪ ಇದ್ದಿದ್ದವ ಅವರ ಆನೆ ಮೇಲೆ.
ಹೌದಾ?
ಆನೆ ಮೇಲೆ ಈಗ ಕ್ಯಾಪ್ಚರ್ ಮಾಡ್ತಾ ಇದೆಯಲ್ಲ ಅಭಿಮನ್ಯು.
ಅಭಿಮನ್ಯು. ಹಾಂ
ಅವಾಗ ಅಭಿಮನ್ಯು ಸಣ್ಣಪ್ಪ ಅಂತ ಇದ್ದ ಅವರಪ್ಪ.
ಹಾಂ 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 ಹಾಂ.
ಈಗ ಹುಡುಗನ ಹುಡುಗ ಅವನಪ್ಪ ಇದ್ದ.
ವಸಂತಣ್ಣವರಪ್ಪ.
ಅವ್ರಿಗೇನು ಅಷ್ಟು ಇದ್ದಿದ್ದಿಲ್ಲ.
ಹಾಂ
ಆಮೇಲೆ ಭಾಸ್ಕರ ಮಾವತ ರಹೀಂ ಸಾಬ್ರು ಅಂತ ಇದ್ರು, ನಮ್ಮ ದೊಡ್ಡಪ್ಪನ ಮಗ.
ಹಾಂ ಹಾಂ ಹಾಂ.
ಅವರೇ ಟ್ರೈನಿಂಗ್ ಕೊಟ್ಟಿದ್ರು ಅವರಿಗೆಲ್ಲ. ಅವರಿಂದಾನೇ ಕಲ್ತಿದ್ದವರು. ಮತ್ತು ಸಣ್ಣಪ್ಪ ಇದು ರಹೀಂ ಸಾಬ್ರು ಮತ್ತು ಶಹೀದ್ ಅಹಮದ್ ಅಂತ ಇಲ್ಲಿಂದ ಹೋಗಿದ್ದು ದ್ರೋಣಾಗೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ದ್ರೋಣ ಅಂಬಾರಿ ಅದೇ ದ್ರೋಣನೇ ಹೊರ್ತಾ ಇದ್ದಿದ್ದು.
ಹೌದೌದು.
ಭಾಸ್ಕರ ನಶಾನಾನೆ ಅಂತ ಹೇಳಿ, ನಶಾನ ಅಂದರೆ ಆ ಮುಂದ್ಗಡೆ ಇದು ಹೋಗುತ್ತಲ್ಲ ಗಾಡಿ, ಅದರ ಆನೆ.
ಹ್ಞೂ. ಹಾಂ ಹಾಂ, ಗಾಡಿ ಹೇಳ್ಕೊಂಡು ಹೋಗೋದು. ಹ್ಞೂ.
ಹೌದು, ಭಾಸ್ಕರ ಇತ್ತು ಅವಾಗ.
ಸರ್, ಈಗ ನಮ್ಮದು ಸಕ್ಕರೆಬೈಲ್ ಇತಿಹಾಸ ಏನು ಸರ್? ಯಾವಾಗಿಂದ ಇದೆ ಕ್ಯಾಂಪು, ಏನು ಉದ್ದೇಶ ಏನು ಈ ಕ್ಯಾಂಪ್ದು?
ಇದು ನಿಮ್ಮ ಮೊದಲೇ ಇಲ್ಲಿ ಆನೆಗಳು ಸಾಕೋದು ಗೀಗೋದು ಗೊತ್ತಿದ್ದಿಲ್ಲ, ಹೆಂಗೆ ಸಾಕೋದು ಏನೋ ಅಂತ. ಆಮೇಲೆ ಬ್ರಿಟಿಷ್ ಕಾಲದಲ್ಲಿ ಬಂಗಾಳ ದೇಶದವ್ರಿಗೆ ಕಳ್ಸೋದು, ಕರೆ ಕಳಿಸ್ರು. ಬಂಗಾಳ ದೇಶ ಅಂದರೆ ನಮ್ಮ ದೊಡ್ಡಪ್ಪ, ನಮ್ಮ ಅಪ್ಪ, ನಮ್ಮ ಚಿಕ್ಕಪ್ಪ ಅಲ್ಲಿಂದ ಬಂದಿದ್ದವರೆಲ್ಲ.
ಹ್ಞೂ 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 ಹ್ಞೂ
ಅವ್ರು ಬಂದು ಟ್ರೈನಿಂಗ್ ಕೊಟ್ಟರು.
ಏನು ಆನೆಗಳು ಹೆಂಗೆ ಸಾಕೋದು, ಹೆಂಗೆ ಹಿಡಿಯೋದು ಅಂತ. ಆವಾಗ ಹೆಂಗೆ ಹಿಡಿತಿದ್ರು ಅಂದರೆ, ಅವಾಗ ಕೆಡ್ಡ ಇತ್ತು ಒಂದು, ಆಮೇಲೆ ಈ ಕಪ್ಪು ಒಂದೊಂದು ಆನೆ ಐತೆ ಗುಂಡಿ ತೆಗೆದು ಹಿಡಿಯೋರು. ಈಗ ಆನೆ ಎಷ್ಟು ಹೈಟ್ ಇದೆ ನೋಡೋದು. ಈಗ ಆನೆ 10 ಅಡಿ ಇದೆ, ಒಂದು 14 ಅಡಿ ಗುಂಡಿ ತೆಗಿಯೋದು. 14 ಅಡಿ ಗುಂಡಿ ತೆಗ್ದು ಅದಕ್ಕೆಲ್ಲ ಮುಚ್ಚಿಬಿಟ್ಟು ಅದಕ್ಕೆ ಬೇಲಿ ಕಟ್ಟಿದ್ವಿ ನಾವು. ಈ ಕಡೆ ಆ ಕಡೆ ಬೇಲಿ ಕಟ್ಟಿ ಹೆಣ್ಣಾನೆ ಕಟ್ಟೋದಲ್ಲಿ. ಹೆಣ್ಣಾನೆಗೆ ಬರುತ್ತಾ ಆನೆ ಒಳಗಡೆ ಬರುತ್ತಲ್ಲ, ಆವಾಗ ಆ ಕಡೆ ಸ್ವಲ್ಪ ಬೆಂಕಿ ಗಿಂಕಿ ಆಗ್ಬಿಟ್ರೆ ಆನೆ ಓಡ್ತಲ್ಲ, ಓಡೋಗಿ ಗುಂಡಿಯಲ್ಲಿ ಬಿದ್ದುಬಿಡುತ್ತೆ. ಗುಂಡಿಯಲ್ಲಿ ಬಿದ್ದಿದ ಕೂಡಲೇ ನಾವು ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಒಳಗೆ ಆನೆ ತೆಗೆದು ಬಿಡಬೇಕು ಗುಂಡಿನ. ಇಲ್ಲಾಂದ್ರೆ ಒಂದು ಸತಿ ಹಿಂಗೆ ಹೊಡಿತಂದ್ರೆ ಹಲ್ಲು ಒಂದೆರಡು ಗಾಡಿ ಮಣ್ಣು ಬೀಳುತ್ತೆ, ಹತ್ತು ಹೋಗ್ಬಿಡ್ತದೆ.
ಓಹೋ. ಹೌದು.
ಒಂದು ಆವಾಗ ಜೀವದಾನಿ ಇಡ್ತಿದ್ರು.
ಜೀವ.
ಅವಾಗಿನ ಮಾತ್ರ ಅಲ್ಲ, ಜೀವದಾನಿ. ಅವಾಗ ಅವರೆಲ್ಲ ಟಿವಿ ಗಿವಿಲಿ ಬಂದಿಲ್ಲ ಬಿಡಿ, ಟಿವಿಯಲ್ಲಿ ಬಂದಿಲ್ಲ, ಪೇಪರಲ್ಲಿ ಬಂದಿಲ್ಲ. ಅವ್ರು ಜೀವದಾನಿ ಹಿಡಿದು ಟಿವಿ ಪೇಪರ್ ಬಂದಿಲ್ಲ.
ಅಂದ್ರೆ ವಿತೌಟ್ ಇಂಜೆಕ್ಷನ್.
ಹಾ, ಅವಾಗ ಅವ್ರ ಹೆಸರೇ ಇದ್ದಿಲ್ಲ. ಇವಾಗ ಬಿಡಿ, ಇವಾಗ ಇಂಜೆಕ್ಷನ್ ಆನೆ ಇವಾಗ ಹೆಂಗಾದ್ರೂ ಹಿಡಿಬೋದು ಬಿಡಿ, ನೀವಾದ್ರೂ ಹೋಗಿ ಹಿಡ್ಕೋಬೋದು. ಏನು ಹಗ್ಗ ಹಾಕೋದೊಂದು ಕಟ್ಟೋದೊಂದು ಕಲ್ತ್ಕೊಂಡ್ರೆ ಮುಗೀತು. ಹಾಗೀಗ ಅಂದ್ರೆ ಇವಾಗ ಸುಲಭ ಇದೆ ಬಿಡಿ, ಇವಾಗ ಡ್ಯೂಟಿ ಅಂದ್ರೆ ಸ್ವಲ್ಪ ಸುಲಭ. ಆವಾಗ ನಮ್ಮ ಕಾಲದಲ್ಲಿ ಜೂನಲ್ಲಿ ನಾವು ಜೂನಲ್ಲಿ ಬಂದ್ಬಿಟ್ರೆ ಈ ಕಡೆ 3 ತಿಂಗಳು ಊರಾಗಿರೋದು, ಮತ್ತೆ 9 ತಿಂಗಳು ಹೊರಗಡೆ.
ಅಂದ್ರೆ
ಹೊರಗಡೆ ಅಂದ್ರೆ ಯಾವ್ದಾರ ಕೊಟ್ಟಿಗೆಯಲ್ಲಿ, ಯಾವ್ದಾರ ಬಸ್ಲಿ ಮನೆಯಲ್ಲಿ ಟಿಂಬರ್ ಕೆಲಸ.
ಹ್ಮ್ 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 ಹ್ಮ್.
ಅವಾಗ ಪೂರಾ ಟಿಂಬರ್ ಕೆಲಸ.
ಅಂದ್ರೆ ಸರ್ ನೀವು ಟಿಂಬರ್ ಕೆಲಸ, ಈ ಆನೆನ ಖೆಡ್ಡಾದಲ್ಲಿ ಹಿಡಿಯೋದು ಅವೆಲ್ಲ ಮಾಡಿದೀರಾ ಕೆಲಸ ನೀವು?
ಮಾಡಿ ಕೆಡ್ಡಾಗ ಒಂದು ಮಾಡಿಲ್ಲ, ಕೆಡ್ಡದಲ್ಲಿ ನಾವು ಅವಾಗ ಇದ್ದಿಲ್ಲ.
ಹಾ ಹಾ. ಹ್ಮ್ ಹ್ಮ್.
71ಕ್ಕೆ ಲಾಸ್ಟ್ ಆಯ್ತು ಕೆಡ್ಡ.
ಹಾ ಹಾ.
71 ಅಂದ್ರೆ ನಿಮ್ಮ ಗುಂಡೂರಾವ್ ಕಾಲದಲ್ಲಿ ಕೆಡ್ಡ ಲಾಸ್ಟ್ ಆಯ್ತು, ಆನೆ ಹಿಡಿಯಂಗಿಲ್ಲ ಅಂತ. ಕೆಡ್ಡ ಅಂದ್ರೆ ಅವಾಗ ನಾವೆಲ್ಲ ಕೇಳ್ತಿದ್ವು, ನಮ್ಮ ತಂದೆಯವರೆಲ್ಲ ಅವರೆಲ್ಲ ಹೇಳ್ತಿದ್ರು. ಇವಾಗಲೂ ಇದ್ದಾರೆ ಕೆಡ್ಡ ಹೇಳೋರು, ನಮ್ಮ ಸಾಬು ಸಾಬ್ರು ಅಂತ ಹೇಳಿ ಅದೆಲ್ಲ ಕೆಡ್ಡ ಮಾಡಿದವರು.
ಹ್ಮ್
ಮತ್ತೆ ಹನೀಫ್ ಸಾಬ್ರು ಅಂತ ಇದ್ದಾರೆ, ಪಾಪ ಅವರಿಗೆ ಸ್ಟ್ರೋಕ್ ಆಗ್ಬಿಟ್ಟಿದೆ, ಅವ್ರೇನು ಹೇಳಂಗಿಲ್ಲ, ಅವರು ಕೆಡ್ಡ ಮಾಡಿದವ್ರೆ.
ಹ್ಮ್.
ಅವರೆಲ್ಲ ಈಗ ಇಬ್ರು ಇದ್ದಾರೆ ಅಷ್ಟೇ ಕೆಡ್ಡ ಮಾಡಿದವರು. ನಮ್ಗಂತೂ ಕೆಡ್ಡ ಗೊತ್ತು, ಹೇಳಿದ್ದಾರೆ ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಹಿಡಿಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಹಾ ಹಾ. ಹ್ಮ್ ಹ್ಮ್
ಕೆಡ್ಡ ಅಂದ್ರೆ ಪೂರಾ ಕಾಡಿಗೆ ಬೇಲಿ ಕಟ್ಟೋದು. ಕಾಡಿಗೆ ಬೇಲಿ ಅಂದ್ರೆ ಒಂದು ಕೆರೆ, ಈ ಕೆರೆ ಒಳಗಡೆ ಇದೆ, ಕೆರೆ ಒಳಗಡೆ ಹೊಳೆ ಒಳಗಡೆ ಮಾಡ್ಕೊಂಡು ಒಳಗೇನೆ ಪೂರಾ ಸುತ್ತ ಬೇಲಿ. ಸುತ್ತ ಬೇಲಿ ಅಂದ್ರೆ ತಂತಿ ಬೇಲಿ ಅಲ್ಲ, ತಂತಿ ಬೇಲಿ ಮುಳ್ಳಿನ ಬೇಲಿ ಅಲ್ಲ, ಪೂರಾ ನಾಟ ನಾಟನೇ ಬೇಲಿ ಹಾಕೊಳ್ಳೋದು.
ಹ್ಮ್. ಅದಷ್ಟು ಆನೆ ಕೈಯಲ್ಲೇ ಕೆಲಸ ಮಾಡಿಸ್ತಿದ್ರಿ.
ಪೂರಾ ಆನೆ ಕೆರೆ ಹಿಡಿತಿತ್ತು ಸುಮಾರು ಒಂದು 5-6 ತಿಂಗಳು.
ಎಷ್ಟು ತಿಂಗಳು ಹಿಡಿತಿತ್ತ ಕೆಲಸ? ತಿಂಗಳು ಬರೀ ಅದನ್ನೇ ಸೆಟಪ್ ಮಾಡಕ್ಕೆ ಅಷ್ಟಾಗ್ತಿದ್ದು.
ಪೂರಾ ಅಷ್ಟು ಕಾಡಿಗೆ ಬೇಲಿ ಕಟ್ಬೇಕಲ್ಲ.
ಹಾ ಹಾ.
ಅಂದ್ರೆ ಏನ್ ಗೊತ್ತಾ, ಅದು ಅವಾಗ ಪೂರ ಗೌರ್ಮೆಂಟ್ನವರೇ ಸೇರ್ ಕಟ್ತಿದ್ದಿಲ್ಲ ಅದು.
ಹ್ಮ್ ಹ್ಮ್
ಶೂಟಿಂಗ್ನವರು ಮತ್ತೆ ಹೊರಗಿನ ದೇಶದವ್ರು, ಫಾರಿನ್ನವರು ಅವರೆಲ್ಲ ಸೇರಿ ಅದನ್ನ ಮಾಡ್ತಿದ್ರು.
ಹ್ಮ್ ಹ್ಮ್
ಅದೆಲ್ಲ ಸೇರಿ ಎಲ್ಲ ಅವರಿಗೆಲ್ಲ ಶೂಟಿಂಗ್ ಬೇಕಲ್ಲ, ಅದೆಲ್ಲ ಶೂಟಿಂಗ್ ತೆಗಿತಿರಲ್ಲ, ಅವರೆಲ್ಲ ಶೂಟಿಂಗು ಫಿಲಿಮು ಎಲ್ಲರೂ ಸೇರಿ ಅದು ಕಟ್ತಿದ್ರು.
ಹ್ಮ್
ಅವಾಗ 3 ತಿಂಗಳು 4 ಆಮೇಲೆ ಬೇಲಿ ಕಟ್ಟಾದ್ಮೇಲೆ 2 ಬಾಗಿಲು ಬಿಡ್ತಿದ್ರು ಅವರು, ಒಂದು ಆ ಕಡೆ ಬಾಗಿಲು, ಒಂದು ಈ ಕಡೆ ಬಾಗಿಲು.
ಹ್ಮ್
ಆ ಕಡೆ ಈ ಕಡೆ ಬಾಗಿಲು ಬಿಟ್ಟು ಏನಾಗುತ್ತೆ ಅಂದ್ರೆ, ಇವಾಗ ಆ ಬಾಗಿಲಲ್ಲಿ ಓಡಿಸ್ಕೊಬೇಕು ಆನೆಗಳು. ಆನೆ ಓಡ್ಸಕ್ಕಂದ್ರೆ ಸುಮಾರು ಆನೆ ಓಡ್ಸಕ್ಕೆ ಸುಮಾರು ಒಂದು 15 ದಿವಸ ಹಿಡಿತೈತೆ ಇದರಿಂದ ಓಡಿಸ್ಕೊಬರಕ್ಕೆ.
ಹ್ಮ್.
ಈ ಕುರಿ ಹಿಂಡು ಓಡಿಸ್ಕೊ ಬಂದಾಗ ಓಡಿಸ್ಕೋಬೇಕು ಜನ, ತಪ್ಪಟಿ ಗಿಪ್ಟಿ ಎಲ್ಲ ತೊಗೊಂಡು ಬಡ್ಕೊಂಡು ಆನೆಗಳು ಒಂದು ಒಂದು ಟ್ರಿಪ್ಪಿಗೆ 40, 50, 60, 100, 200 ಹಿಂಗಾನೆ.
ಆ ಕೆಲ್ಸಕ್ಕೆ ನಮ್ ಶಿವಮೊಗ್ಗದಿಂದ ಆನೆಗಳು ಹೋಗ್ತಾ ಇದ್ವಾ ನಡ್ಸ್ಕೊಂಡು?
ಶಿವಮೊಗ್ಗದಿಂದ ಆನೆ. ಹಾ, ಇಲ್ಲ ಇಲ್ಲ, ಪೂರಾ ಟ್ರೈನಲ್ಲಿ ಹೋಗ್ತಾ ಇದ್ವು.
ಅದೇ ಅದೇ.
ಇವಾಗ ಬಿಡಿ ಲಾರಿ ಅಲ್ಲ, ಆವಾಗ ಟ್ರೈನಲ್ಲಿ.
ಬಟ್ ಇಲ್ಲಿಂದ ಆಗುಂಬೆಗೆಲ್ಲ ನಡ್ಸ್ಕೊಂಡು ಹೋಗ್ತಿದ್ರಾ?
ಹಾಂ, ಪೂರಾ ನೆಕ್ಸ್ಟ್ ಅವಾಗೆಲ್ಲ ಪುನಃ ನಡೆಯೋದು, ಅವಾಗ ಲಾರಿ ಗೀರಿ ಆಗ್ದಿಲ್ಲ.
ಹಾ. ಎಷ್ಟು ದಿವಸ ಬೇಕಾಗಿತ್ತು?
ನಾನು ಬೆಳಗ್ಗೆ ಈಗ ನಾನು ಸಾಯಂಕಾಲ 5:30ಗೆ ಬಿಟ್ಬಿಟ್ರೆ ಇಲ್ಲಿಂದ ನಾನು ಹಗಲೊತ್ತು ಬಿಡ್ತಿದ್ದೆ, ರಾತ್ರಿ ಬಿಡ್ತಿದ್ವು ನಾವು.
ಹಗಲೊತ್ತು ಸುಸ್ತಾಗ್ಬಿಡ್ತದೆ ಆನೆ ಅಂತ ಹೇಳಿ ಸಾಯಂಕಾಲ 5 ಗಂಟೆಗೆ ಬಿಟ್ಟರೆ 6 ಗಂಟೆಗೆ ಕೈ ಮರ ಇದ್ರಲ್ಲಿ ಇರ್ತಿದ್ದೆ.
ಅಷ್ಟು ಬೇಗ ಹೋಗ್ಬಿಡ್ತಿದ್ರಾ?
ಬೆಳಗ್ಗೆ 8 ಗಂಟೆ 6 ಗಂಟೆ ಹತ್ರ ಇದೆ ಕೈ ಮರ.
ಅದೇ ಅದಕ್ಕೆ ಎಷ್ಟು ಬೇಗ ಹೋಗ್ಬಿಟ್ರ?
ಹಾಂ, ಬೆಳಗ್ಗೆ 6 ಗಂಟೆ ಕೈ ಮರ ನಡ್ಕೊಂಡು ಹೋಗೋದು. ಆಮೇಲೆ 6 ಗಂಟೆಗೆಲ್ಲ ನಿಲ್ಲಿಸ್ಬಿಟ್ಟು ಅಲ್ಲೆಲ್ಲ ತೋರ್ ಸೊಪ್ಪೆಲ್ಲ ಕರ್ದು ನೀರೆಲ್ಲ ಕುಡಿಸ್ಬಿಟ್ಟು ನಾವು ಮಲಗಿಬಿಡೋದು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಸಾಯಂಕಾಲ ಮತ್ತೆ ಅಲ್ಲಿಂದ ಬಿಟ್ಟರೆ ಆಗುಂಬೆ, ಆಗುಂಬೆಲ್ಲ ಅಲ್ಲಿ ಹಗಲತ್ತೆ ಹೋಗ್ತಿದ್ವು.
ಹ್ಮ್ ಹ್ಮ್
ಇದು ಮಾತ್ರ ನೈಟು ಅಷ್ಟು ದೂರಕ್ಕೆ ನೈಟ್ ಹೋಗ್ತಿದ್ವು. ಅಂದರೆ ಅವಾಗಿನ ಮಾತು ಏನು ಗೊತ್ತಾ, ಆನೆಗಳಿಗೆ ಸುಸ್ತು ಮಾಡೋಂಗಿಲ್ಲ, ಆನೆಗಳು ಜಾಸ್ತಿ ನಡೆಸ್ತಿಲ್ಲ.
ಹ್ಮ್ ಹ್ಮ್
3 ಗಂಟೆ ರಾತ್ರಿಗೆ ನಾವು ಬಿಡಬೇಕು, 3 ಗಂಟೆ ರಾತ್ರಿಗೆ ಬಿಗಿಬೇಕು ಆನೆ, 8 ಗಂಟೆಗೆ ಬಿಟ್ಬಿಡ್ಬೇಕು ಮತ್ತೆ. ಅದು ಎಷ್ಟಾರ ಕಿಲೋಮೀಟರ್ ಆಗಲಿ, ಅಂದರೆ 12 ಕಿಲೋಮೀಟರ್ ಮಾತ್ರ, ಅದ್ರ ಮೇಲೆ ನಡ್ಸಂಗಿದ್ದಿಲ್ಲ, ಲಿಮಿಟ್.
ಹಾ ಹಾ ಅಂದ್ರೆ ಲಿಮಿಟ್ ಅದಕ್ಕೆ ಆನೆಗೆ ತುಂಬಾ ಇದ್ ಮಾಡಬಾರ್ದು, ಸ್ಟ್ರೆಸ್ ಕೊಡಬಾರ್ದು.
ಹಾಂ, ತೊಂದರೆ ಕೊಡಬಾರ್ದು ಅಂತ 12 ಗಂಟೆ. ಅದು ನಾವು ಕೂರಂಗಿಲ್ಲ ಅಲ್ಲಿ ಮೇಲೆ ಪೂರಾ.
ಹ್ಮ್ ಹ್ಮ್
ಈಗ ನಮಗೆ ಬೆಗರು ಮೈಯಲ್ಲಿ ಬರ್ತದೆ, ಅದಕ್ಕೆ ಬಾಯಲ್ಲಿ ಬರ್ತದೆ ಬೆಗರು. ಆ ಬೆಗರು ತಗ್ತಾ ನಮ್ಮ ಮೈ ಮೇಲೆ ಆಗುತ್ತಲ್ಲ, ನಮಗೂ ಇದಾಗುತ್ತೆ.
ಬಾಯಲ್ಲಿ,
ಅವಾಗ ಅಲ್ಲೇ ಬಿಚ್ಚಿಬಿಟ್ಟಿದ್ವು.
ಬಾಯಿ ಅಂದ್ರೆ ಸೊಂಡ್ಲಲ್ಲ, ಬಾಯಲ್ಲೇ, ಬಾಯಿಂದನೇ ಬರತ್ತೆ.
ಒಳಗಡೆ ಬಾಯಿಂದಾನೇ ಬರೋದು, ಬಾಯಿಂದ ಸೊಳ್ಳು ಹಾಕಿ ಬಾಯಿಂದ ಎಳ್ಕೊಂಡು ಆಮೇಲೆ ಮೈ ಮೇಲೆ ಹಾಕೊಳುತ್ತೆ ಅದು.
ಹಾ, ಮತ್ತೆ ನಮ್ಮ ಇವಾಗ ಮಾವುತರು ಕಾವಡಿದ್ದು ಸಂಬಂಧ ಹೆಂಗಿತ್ತು, ಅವಾಗ ಹೆಂಗಿತ್ತು ಮಾವುತರು ಕಾವಡಿ ಅಂದ್ರೆ ಹೆಂಗೆ ಅವರಿಬ್ರು ಅಂಡರ್ಸ್ಟ್ಯಾಂಡಿಂಗು?
ಇಲ್ಲ ಅಣ್ಣೇಶ ಅಂದ್ರೆ ಈಗ ಅಣ್ಣ ತಮ್ಮ ಇದ್ದಂಗೆ ಇರ್ಬೇಕು. ಈ ಗಂಡ ಹೆಂಡತಿ ಹಿಂಗಿರ್ತಾರೆ ಆ ಥರ ಮಾವತ ಕಬಡ್ಡಿ ಹಂಗಿದ್ರೆ ಆನೆ ಚೆನ್ನಾಗಿರೋದು.
ಹಾ ಹಾ ಹಾ
ಆನೆ ಮಾವತ ಕಬಡ್ಡಿ ಚೆನ್ನಾಗಿದ್ರೆ ಆನೆ ಚೆನ್ನಾಗಿರ್ತದೆ. ಪ್ರೀತಿ ನನ್ಗೇನು ಗೊತ್ತಿಲ್ಲ, ಈಗ ಕೆಲವ್ರು ಹೇಳ್ತಾರೆ, ಏ ಆನೆಗೆ ಏನು ಮರ ಹೊಡಿತಾರೆ ಬಡಿತಾರೆ ಹಂಗೆ ಬುದ್ಧಿ ಕಲ್ಸಂಗೆ. ಹೊಡೆದು ನೀವು ಬುದ್ಧಿ ಕಲ್ಸಕ್ಕಾಗಲ್ಲ, ಹೊಡೆದ್ರೆ ನೀವು ಎಷ್ಟು ಹೊಡೆದ್ರು ಬುದ್ಧಿ ಕಲ್ಸಕ್ಕಾಗಲ್ಲ.
ಹೊಡಿದೆ ಮತ್ತೆ
ಪ್ರೀತಿಯಿಂದನೇ ಮಾಡ್ಬೇಕು ಅದು. ಪ್ರೀತಿ ಮಾಡಿ ತಿನ್ಸುಣ್ಸೇ ಬುದ್ಧಿ ಕಲ್ಸ್ಬೇಕು. ನೀವು ಹೊಡೆದು ಮಾಡ್ತೀನಿ ಬುದ್ಧಿ ಕಲ್ಸ. ಈಗ ನೀವು ಮಕ್ಕಳಿಗೆ ತಗೊಳ್ಳಿ, ಈಗ ಶಾಲೆಗೆ ಹೋಗ್ತಾರೆ ಮಕ್ಕಳು, ಜಾಸ್ತಿ ಹೊಡೆದು ಮಕ್ಕಳು ಕಲಿತಾವ, ಮಂಡ ಬಿದ್ಬಿಡ್ತಾರೆ.
ಫುಲ್ ಮಂಡ ಬಿದ್ದ್ಬಿಡ್ತವೆ. ಹ್ಮ್
ಹಾಗೆ ಅದು ಅಷ್ಟೇ, ಅದಕ್ಕೂ ಪ್ರೀತಿ ಮಾಡೇ ಬುದ್ಧಿ ಕಲಿಸ್ಬೇಕು. ಈ ಕೆಲವರು ಹೇಳ್ತಾರೆ ಪಾಪ ಗೊತ್ತಿದ್ದವರು, ಏ ಆನೆಗೆ ಪರ್ದೆ ಬುದ್ಧಿ ಕಲಿಸ್ತಾರೆ, ಅಂಕುಶ ಇದೆ ಅದಿದೆ. ಇಲ್ಲ, ಅಂಕುಶ ಇದೆ ಆ ಕಡೆ ನಿಮ್ಮ ಅವ್ ಕಡೆ ಎಲ್ಲ ಅಂಕುಶಲ್ಲೇ ಕಲ್ಸೋದು. ಇಲ್ಲೂ ಫಸ್ಟ್ ಫಸ್ಟ್ ಅಂಕುಶ ಇಟ್ಕೊಂತಾರೆ.
ಹ್ಮ್ ಹ್ಮ್ ಮತ್ತೆ
ನಮ್ಮ ಕಾಲದಲ್ಲಿ ಇದ್ದಿಲ್ಲ ಅಂಕುಶ, ನಮ್ಮ ಕಾಲದಲ್ಲಿ ಕೋಲೆ
ಕೋಲಲ್ಲೇ ಕಂಟ್ರೋಲ್ ಮಾಡ್ತಾ ಇದ್ರಿ.
ಬೆತ್ತದಲ್ಲೇ ಕಂಟ್ರೋಲ್ ಮಾಡ್ಬೇಕು. ಆವಾಗ ಅಂಕುಶ ಅಂಕುಶ ಇದ್ದಿಲ್ಲ.
ಅಂದ್ರೆ ಒಂದೊಂದ್ಸಲ ಆನೆ ಕಂಟ್ರೋಲಿಗೆ ಬರಲ್ಲ, ಅವಾಗ ಅಂಕುಶ ಹಾಕ್ಲೇಬೇಕು ಅನ್ನೋ ತರ ಇರತ್ತೆ.
ಅದು ಒಂಥರ ಕಬ್ಬಣದ ಅಂಕುಶ ಎಲ್ಲ ಅದೆಲ್ಲಿಗೆ ಕೊಡ್ತೀರ ಅಷ್ಟು ಗೊತ್ತಾ, ಕಾಡ್ ಗಿಡಲಿಲ್ಲ. ನೀವು ದಸರಾ ಗಿಸರ ಹೋದ್ರೆ ಅದೆಲ್ಲ ಹೋದ್ರೆ ಅಂಕುಶ ಇಟ್ಕೊಂತಿದ್ವು. ಅದು ಸುಮ್ಮನೆ ಅದು ಮುಟ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಅಂಕುಶ ಹಾಕಿದಷ್ಟು ಸಿಟ್ಟು ಜಾಸ್ತಿ ಆನೆಗೆ.
ಓ ತರ
ಅಂಕುಶ ನಾವೆಲ್ಲ ಮುಟ್ಟಿದ್ದಿಲ್ಲ.
ಕೆಲಸ ಮಾಡೋನೇನು ಸಿಟ್ಟು ಮಾಡ್ಕೊಬಿಡತ್ತೆ.
ನಾವು ಯಾವ್ದಾದ್ರು ಯಾವಾಗಲೂ ನಾವು ಅಂಕುಶ ಮುಟ್ಟಿಲ್ಲ, ಕಮ್ಮಿ ಅಂಕುಶ ನಾವು ತಗೊಂತಿಲ್ಲ ಅವಾಗ ಆನೆಗಳಿಗೆ.
ಹ್ಮ್ ಹ್ಮ್
ಅಂದ್ರೆ ಈಗ ಇವಾಗ ಅವಾಗ ಏನು ಗೊತ್ತಾ, ನಾವು ಈಗ ಆನೆಗೆ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಅಂದ್ರೆ ಅವಾಗ ನಮ್ಮ ಕಾಲದಲ್ಲಿ 4 ಆನೆ ತೊಗೊಂತಿದ್ವು.
ಹ್ಮ್
2 ಆನೆ ಮುಂದೆ 2 ಆನೆ ಹಿಂದೆ ಕಟ್ಕೊಂಡು ಆನೆ ತೆಗಿಬೇಕಾದ್ರೆ 2 ಆನೆ ಹಿಂದೆ 2 ಆನೆ ಮುಂದೆ ಕಟ್ಕೊಂಡು ಮಧ್ಯೆ ಕಾಡಾನೆ ಇಟ್ಕೊಂಡು ಕಾಡಾನೆ ಮೇಲೆ ಕುತ್ಕೊಂತಿದ್ವು. ಆವಾಗ ಫಸ್ಟ್ ಯಾವಾಗ ಕುತ್ಕೋಬೇಕು, ಹಿಂದ್ಗಡೆ ಕುತ್ಕೋಬೇಕು.
ಹ್ಮ್
ಇಲ್ಲಿ ಕುತ್ಕೊಂತಲ್ಲ, ಅಲ್ಲಿ ಕುತ್ಕೊಳಂಗಿಲ್ಲ, ಹಿಂದ್ಗಡೆ ಕುತ್ಕೋಬೇಕು.
ಹ್ಮ್ ಹ್ಮ್
ಯಾಕೆ ಹಿಂದ್ಗಡೆ ಕುತ್ಕೋಬೇಕಂದ್ರೆ ಆನೆ ನೀವು ಕೂತಿದ್ ಕೂಡಲೇ ಬೀಳೋದು, ಒದ್ದಾಡೋದು, ನಿಮ್ಗೆ ಬೀಳ್ಸೋದೆಲ್ಲ ಮಾಡ್ತೈತೆ, ಬಳಸ್ಬೇಕು.
ಅಂದ್ರೆ ಪಳಗಿಸುವಾಗ ಇದು. ಹಾ ಹಾ ಹಾ
ಇವಾಗ ಹಂಗಿಲ್ಲ, ಇವಾಗ ಅಂಕುಶ ಹಾಕೊಂಡೇ ಇದು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಹ್ಮ್ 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 ಹಾ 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 ಹಾ
ಈಗ ಆನೆಗಳಿಲ್ಲಲ್ಲ ಆ ಕಡೆ ಬಿಗಿಯಕ್ಕೆ ಆನೆಗಳಿಲ್ಲ. ಈಗ ಹಂಗೆ ಮಾಡ್ತಾರೆ ಈ ಹುಡುಗರು. ಆ ನಮ್ಮ ಕಾಲದಲ್ಲಿ ಹಂಗಿದ್ದಿಲ್ಲ, 4 ಆನೆ ಬಿಟ್ಕೊಂಡು ಆಮೇಲೆ 4 ಆನೆಯಿಂದ ಇರ್ತಿತ್ತು 2 ಆನೆ, 2 ಬಿಚ್ಚಬೇಕು.
ಹ್ಮ್
ಆವಾಗ 3 ದಿವಸ ಹಿಂದ್ಗಡೆ ಕುತ್ಕೋಬೇಕು ನೀವು ಬಾಲ್ದ ಮೇಲೆ.
ಹ್ಮ್ ಹ್ಮ್
ಆಮೇಲೆ 4ನೇ ದಿವಸಕ್ಕೆ ಕುತ್ಕೆಲ್ ಬರ್ಬೇಕು.
ಹ್ಮ್ ಹ್ಮ್ ಅವಾಗ ಕಂಟ್ರೋಲ್ ಬರತ್ತೆ.
ಪೂರ ಕೋಲೆ ಮತ್ತೆ ಯಾವುದೂ ಇಲ್ಲ, ಕೋಲಲ್ಲೇ ಮೇಲೆ ಕುತ್ಕೊಂಡು ಕುತ್ತಿಗೆಗೆ ಬಂದರೆ ಏನು ಮಾಡ್ಬೇಕು ನಾವು ಅಂದರೆ, ಈಗ ಓರ್ದತ್ತಂತೀವಿ, ಓರ್ದತ್ತಂದ್ರೆ ಹಿಂದೆ ಬಾ ಅಂತ, ಓರ್ದತ್ತಂದ್ರೆ ನಿಂತ್ಕೋಬೇಕು.
ಹ್ಮ್ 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 ಹ್ಮ್
ಆ ಮುಂದ್ಗಡೆ ಒಬ್ಬ ಕಾಣೆ ಬರ್ದ ಅಂತ ಇರ್ತಾನೆ, ಈಗ ಇದ್ದ ನೋಡಿ ಬಲ್ಲ ಮೇಲ್ಕೊಂಡು ಆ ಥರ ಅವನು ಓದತ್ತೆ ಅಂದ್ಕೊಳ್ಳಿ ನಿಂತ್ಕೋಬೇಕು.
ಹ್ಮ್ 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 ಕೋಲ್ ಇಟ್ಕೊಂಡ. ಹಾ
ನಾವು ಅವನ ಮೇಲೆ ಕಣ್ಣು, ಆನೆ ಮೇಲೆ ಕಣ್ಣು ಇಡಂಗಿಲ್ಲ.
ಹಾ ಹಾ ಹಾ
ನಾವು ಮೇಲೆ ಕೂತವನು ಕಾಣೆ ಬದಲ ಮೇಲೆ ಆನೆ ಇದಿರ್ಬೇಕು, ಪೂರ ಅವನ ಬ್ಯಾಲೆನ್ಸ್ ಮೇಲೆ ಹೋಗ್ಬೇಕು.
ಹ್ಮ್ ಹಾ
ಅದು ನಮ್ಗೆ ಗೊತ್ತಾಗುತ್ತೆ ಆನೆ ಹೆಂಗೆ ಬರ್ತದೆ ಏನು ಬರ್ತದೆ. ಅವಾಗ ಎರಡು ಸ್ವಲ್ಪ ಚೂಪ್ ಮಾಡ್ಕೋತೀವಿ ಕೋಲ್ಗಳು, ಇಲ್ಲಿ ಕಿವಿ ಹತ್ರ ಕೊಡ್ತೀವಿ, ಕಿವಿ ಹತ್ರ ಚೂಚು ಗಾಯ ಆಗ್ಬಿಡ್ತದೆ ಇಲ್ಲಿ.
ಹ್ಮ್ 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 ಹ್ಮ್
ಆ ಗಾಯ ಅದರಲ್ಲೇ ಈ ಕೋಲ್ ನಿಲ್ಸ್ಕೊಂಡು ಈ ಕೋಲ್ ಮುಟ್ರೆ ಈ ಕಡೆ ತಿರುಗ್ತೈತೆ, ಈ ಕೋಲ್ ನಿಲ್ಸ್ಕೊಂಡು ಈ ಕಡೆ ಮುಟ್ರೆ ಈ ಕಡೆ ತಿರುಗ್ತೈತೆ.
ಹ್ಮ್ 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 ಹ್ಮ್
ಹಂಗೆ ಮಾಡಿ ರೂಢಿ ಮಾಡ್ಕೊತೀವಿ. ಆವಾಗ ನಾಲ್ಕು ಮೂಲೆಗೆ ನಾಲ್ಕು ಜನ ನಿಂತ್ಕೊಂತಾರೆ. ಅವನೊಬ್ಬ ಕೈತಾನೆ ಅಲ್ಲಿಗೆ ಹೋಗ್ಬೇಕು, ಮತ್ತೆ ತಿರುಗಿ ಇವನ್ ಕೈತಾನೆ ಇಲ್ಲಿಗೆ ಬರಬೇಕು.
ಹ್ಮ್
ಅದೆಲ್ಲ ಆದ್ಮೇಲೆ ಕರೆಕ್ಟ್ ಆಯ್ತು ಆನೆ ಅಂತ. ಆಮೇಲೆ ನಮಗೆ ಕರೆಕ್ಟ್ ಆಯ್ತು, ನಾವು ತೊಗೊಂಡೋಗಿ ಬಿಡ್ಬೋದು ಅಂತ.
ಹ್ಮ್
ಆವಾಗಿನ ಇವಾಗ ಹಂಗಿಲ್ಲ, ಇವಾಗೆಲ್ಲ ಆನೆಗಳು ಇಲ್ಲ, ಅವರವರೇ ಕುಲ್ಲ ಹಂಗೆ ತಿರ್ಗಾಡ್ಸ್ಕೊಂಡು ಬರ್ತಾರೆ, ಹಂಗೆ ಕೊಕ್ಕದಲ್ಲಿ ಅಂಕುಶದಲ್ಲಿ ಕೇಳ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ಮ ಕಾಲದಲ್ಲಿ ಎಷ್ಟು ಬೇಗ ಪಳಗಿಸ್ತಾ ಇದ್ರಿ ಆನೆನ? ಅಂದ್ರೆ ಒಂದಿಷ್ಟು ಟೈಮಲ್ಲಿ ಪಳಗಿಸ್ಬಿಡ್ಬೋದು ಆನೆನ ಅಂದ್ರೆ ನಿಮ್ಮ ಕಾಲದಲ್ಲಿ?
ಇಲ್ಲ, ಕಂಪ್ಲೀಟ್ ನೀವು ಹೆಂಗೆ ಏನು ಮಾಡಿದ್ರು ಒಂದು 6 ತಿಂಗಳು ಬೇಕು ಕರೆಕ್ಟ್ ಅದು ಬುದ್ಧಿ ಕಲಿಯೋಕ್ಕೆ.
ಅಂದ್ರೆ ಕೂರು, ಎದ, ಮುಂದೆ ಹೋಗು, ಹಿಂದೆ ಬಾ.
ಹಾಂ ಹಾಂ ಈಗ ನೋಡಿ, ಆಗ ಮಕ್ಕಳಿಗೆ ತೊಗೊಂಡೋದ್ರಲ್ಲ, ಅದು ಅಮ್ಮ ಹಾಕಿ ಏನು ಬಂದು ಒಂದು 2 ತಿಂಗಳಾಗ್ಯೇನೋ, ಆವಾಗಲೇ ಅವರು ಹೊರಗೆ ತೆಗ್ದಾರೆ, ಹೊರಗೆ ತೆಗ್ದು ಟ್ರೈನಿಂಗ್ ಕೊಡ್ತಾರೆ ಅಂತ ಸ್ವಲ್ಪ ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ.
ಹಾ ಹಾ ತೆಗ್ದಿದ್ದಾರೆ. ಹ್ಮ್. ಅದೇ ಈಗ ಮಕ್ನಾನೆ ಯಾರಿಗೆ ಕೊಟ್ಟಿದ್ದಾರೆ ಸರ್?
ಅದು ನಮ್ಮ ಮಗ ಒಬ್ಬ ಇದ್ದಾನೆ ಮಾತ ಅಂತ ಹೇಳಿ, ಅವನಿಗೆ ಪರ್ಮನೆಂಟಾಗಿ 2 ವರ್ಷ ಆಯಿತು, ಮಕ್ಮೂರ್ ಅಂತ ಹೇಳಿ, ಅವನೇ ಈಗ ಅವನಿಗೆ ಕೊಟ್ಟಿದ್ದಾರೆ.
ಅವರು ಮಾವುತ ಕೆಲಸ ಮಾಡ್ತಿದ್ದಾರೆ. ಹಾ ಹಾ.
ಮತ್ತೊಂದು ಆನೆ ಇನ್ನು ಮತ್ತೊಬ್ಬ ರಫೀಕ್ ಅಂತ ಹೇಳಿ ನನ್ನ ಜೊತೆಗಾರ ಅವನ ಮಗನಿಗೆ ಕೊಟ್ಟಿದ್ದಾರೆ, ಹುಸೇನ್ ಅಂತ.
ಅದು ಹಂಗಾರೆ ತುಂಬಾ ಒಳ್ಳೆ ಕೆಲಸ ಮಾಡಿದಾರೆ ಅನ್ಸುತ್ತೆ ಸರ್, ಯಾಕಂದ್ರೆ 2 ತಿಂಗಳಿಗೆ ಕಾಡಿನಾನೆ ತೆಗೆಯೋದು ಅಂದ್ರೆ.
ಹಾಂ ಹಾಂ ಮಾಡಿದ್ದಾರೆ, ಮಾಡ್ತಾರೆ. ಅದೇನು ಗೊತ್ತಾ, ನಾನು ಅದು ಪ್ರೀತಿ, ನಾನು ಹೇಳ್ದಲ್ಲ ಫಸ್ಟ್ ನಿಮಗೆ, ಪ್ರೀತಿಯಲ್ಲೇ ಬರಬೇಕು.
ಹಾ ಹ್ಮ್ ಹ್ಮ್
ಹೊಡೆದಿ ಪಡೆದು ಯಾವುದೂ ಬುದ್ಧಿ ಕಲ್ಸಲ್ಲ. ಯಾವ ನೀವು ಆನೆಗಾಗಲಿ ಮನುಷ್ಯನಿಗಾಗಲಿ ಹೊಡೆದ್ರೆ ಬುದ್ಧಿ ಬುದ್ಧಿ ಕಲ್ಸಲ್ಲ, ಪ್ರೀತಿ ಮಾಡೇ ತೊಗೊಳ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಟ್ರೈನಿಂಗ್ ಅಂದರೆ ರಾತ್ರಿ ಟ್ರೈನಿಂಗ್ ಜಾಸ್ತಿ, ರಾತ್ರಿ ನಿದ್ದೆ ಕಟ್ಟಬೇಕು.
ಹಾ ಹಾ. ಅಂದ್ರೆ ಕಾವಡಿ ಮಾವುತ ಎದ್ದೇ ಇರಬೇಕು.
ಹಾಂ ಹಾಂ ಈಗ ಹಗ್ಲೊತ್ತಂದ್ರೆ ನಾವು ಹೋಗ್ತೀವಿ, ನೀವು ಹೋಗ್ತೀರಿ, ಅವ್ರು ಹೋಗ್ತಾರೆ, ಆನೆ ಯಾವುದು ಅಂತ ಗೊತ್ತಾಗಲ್ಲ, ಗಟ್ಟಿದೆ ಅದು, ಹಗ್ಲೊತ್ತು ಗೊತ್ತಾಗಲ್ಲ ಯಾರು ಏನು ಅಂತ.
ಹ್ಮ್ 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 ಹ್ಮ್
ರಾತ್ರಿ ಏನು ಕೆಲಸ ಮಾಡ್ತಾರೆ ಅವರಿಗೆ ಆನೆ ಕಂಡು ಹಿಡಿಯೋದು, ಅವ್ನು ನಮ್ಮನ್ನು ನಮ್ಮ ಅವತ, ಅವ್ನು ನಮ್ಮನೆ ಅಂತ ಹೇಳಿ.
ಹಾ. ಅಂದ್ರೆ ಏನ್ ಮಾಡ್ತಿರ್ತಾರೆ ರಾತ್ರಿ ಎಲ್ಲ? ಆನೆ ಹತ್ರ ಕೂತಿರ್ತಾರ ಅಥವಾ ಮಾತಾಡ್ಸ್?
ತಿನ್ಸೋದು, ಉಣ್ಸೋದು, ಮಾತಾಡೋದು, ಆಮೇಲೆ ಒಳಗಡೆ ಕಾವಲು ಹಾಕಲ್ಲ, ಆವಾಗಲೇ ಆ ಕಡೆ ಈ ಕಡೆ ಕರಿಯೋದು, ಈಗ ಆ ಕಡೆ ಕತ್ಕೊಡೋದು, ಈ ಕಡೆ ಕತ್ಕೊಡೋದು, ಒಳಗಡೆನೆ ಕೆರೆಯೋದು ಪರಿಯೋದೆಲ್ಲ ಮಾಡ್ತೀವಿ.
ಹಾ ಹಾ ಹಾ.
ಹಾಂ, ಒಳಗೆ
ಅಂದ್ರೆ ಆನೆ ತುಂಬಾ ಸೂಕ್ಷ್ಮ ಅಂತಾರೆ, ಅದೇ ಮುಟ್ಸ್ಕೊಳಲ್ಲ ಸರ್.
ಅದೇ 4 ದಿವಸ ಸ್ವಲ್ಪ, ಯಾಕಂದ್ರೆ ನಮಗೆ ನೋಡಿ ಈಗ ನಾವು ಕುಲ್ಲ ತಿರ್ಗಾಡ್ತೀವಿ, ಒಂದೇ ಸತಿ ತಗೊಂಡು ಕೂಟ್ಬಿಟ್ರೆ ನಾವೇನು ಮಾಡ್ತೀವಿ, ನಿಲ್ತೀವಾ?
ಹಾ. ಹ್ಮ್ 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 ಹ್ಮ್
ನಿಲ್ಲೋದಿಲ್ಲ. ಹಾಗೆ ಅದನ್ನು ಅಷ್ಟೇ, ಈ ಕಾಡಲ್ಲಿ ಪಾಪ ಎಲ್ಲೋ ಇದ್ದಿದ್ದ ಜಾನುವಾರಿಗೆ ತಾವು ತಂದು ಒಂದೇ ಸತಿ ಕೂಟ್ಬಿಟ್ರೆ ಅದೇನು ಮಾಡುತ್ತೆ?
ಹ್ಮ್ ಹ್ಮ್. ಹೌದಣ್ಣ.
ಹಾಗೆ ಪ್ರೀತಿ ಮಾಡೇ ತೊಗೊಳ್ಬೇಕು.
ಹ್ಮ್.
ನನ್ನ ಹತ್ರ ಒಂದು ಶಂಕರ್ ಅಂತ ಇತ್ತು, ನಿಮ್ಗೆ ಗೊತ್ತಿರ್ಬೋದು, ಒಂಟಿದಂತ ನಿಮ್ಮ ಶಂಕರ್ ಅಂದರೆ ಶೃಂಗೇರಿ ಮಠದದು ಶಂಕರಾಚಾರ್ಯ ಇದ್ರು ಅವಾಗ, ಅದರ ಹೆಸರೇ ಅದು ಶಂಕರ್ ಅಂತ ಹೇಳ್ರಿ.
ಒಂಟಿದಂತ. ಹಾ. ಹ್ಮ್ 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 ಹ್ಮ್
ಶಂಕರ್ ಅಂದರೆ ಶಂಕರಾಚಾರ್ಯ ಹೆಸರು ಶಂಕರ್ ಅಂತ ಹೇಳಿ ಇಟ್ಟಿದ್ರು.
ಹ್ಮ್ ಹ್ಮ್.
ಅಲ್ಲೆಲ್ಲ ಜನಕ್ಕೆ ಹಿಡಿತು, ಅಂದರೆ ಗಪಕತ ಹಿಡಿದ್ಬಿಡೋದು ಜನಕ್ಕೆಲ್ಲ, ಆ ಜನ ಯಾರೂ ಹತ್ರ ಹೋಗಂಗಿಲ್ಲ.
ಅಯ್ಯೋ. ಹ್ಮ್ ಹ್ಮ್
ಅಂದರೆ ನಾನು ಜಾಸ್ತಿ ಟಿಂಬರ್ ಕೆಲಸ ಮಾಡಿದೆ ಅಲ್ಲಿ, ಟಿಂಬರ್ ಕೆಲಸ, ಲೋಡು ಎಲ್ಲ ಮಾಡ್ತಿದ್ದೆ ಅವಾಗ.
ಹ್ಮ್ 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 ಹ್ಮ್. ಅದು ಕೆಲಸ ಚೆನ್ನಾಗಿ. ಶಂಕರ್ ಹೆಂಗಿತ್ತು?
ಅಲ್ವಾ ಕೆಲಸ ಮಾಡ್ತಾ ಇದ್ನ, ಹಿಡಿತಿದ್ನ.
11 ವರ್ಷ ಮಾಡಿದ ಅದ್ರ ಮೇಲೆ. ಅಂದ್ರೆ ಅಲ್ಲಿ ಸುಮಾರು ಕೆಲಸ ಇತ್ತು ಅವಾಗ. ಟಿಂಬರ್ ಕೆಲಸ ಅಂದ್ರೆ ಭಾಳ ಸುಮಾರು ಮಾತಾಡೋದಿತ್ತು ಆನೆಗೆ. ಟಿಂಬರ್ ಅಂದ್ರೆ ಈಗ ನೋಡಿ, ಟಿಂಬರ್ ಹಿಂದ್ಗಡೆ ದಬ್ಬ ಅಂದ್ರೆ ನೀಟ್ ಅನ್ಬೇಕು.
ಹಾ ಹಾ ಹಾ
ಈಗ ಆ ಕಡೆ ದಬ್ಬಕ್ಕಂದ್ರೆ ಜುಕ್ ಅಂದ್ರೆ ಜುಕ್ ಮಾರ್ ಅಂದ್ರೆ ಎತ್ತಿ ಆ ಕಡೆ ಇಡ್ತೈತೆ.
ಹಾ ಹಾ
ಆಮೇಲೆ ಧರ್ತೋಲ್ ಅಂದ್ರೆ ಎತ್ತಿ ಒಂದು ಇದು ಒಂದು ಕೋಲ್ ಹಾಕ್ಬಿಟ್ಟು ಧರ್ತೋಲ್ ಅಂದ್ರೆ ಎತ್ತಿ ಕೋಲ್ ಮೇಲೆ ಇರ್ತೈತೆ.
ಹ್ಮ್.
ಅದು ಕಟ್ಕೊಳ್ಳೋಕೆ, ಸರ್ಟ್ ಮಾಡ್ಕೊಳ್ಳೋಕೆ.
ಹಾ ಹಾ.
ಅದ್ರಲ್ಲಿ ಅವಾಗ ಕೆಲಸ ಇತ್ತು. ಅವಾಗ ನಾವು ಹೋಗ್ತಾ ಹೋಗ್ತಾ ನಾವು ಜಾಸ್ತಿ ಮಾತಲ್ಲೇ ಆಗ್ತಿಲ್ಲ, ಬರೀ ಕಾಲಲ್ಲೇ.
ಕಾಲಲ್ಲೇ ಸ್ಟಾರ್ಟಿಂಗ್ ಮಾತ್ರ ಮಾತು, ಆಮೇಲೆ ಕಾಲು.
ಸ್ವಲ್ಪ. ಆಮೇಲೆ ಕಾಲಲ್ಲೇ, ಪೂರಾ ಕಾಲ ಬರೀ.
ಅಂದ್ರೆ ಒಂದು 40 ಭಾಷೆ, 40 ಪದಗಳೇನೋ ಇದೆ ಅಂತ ಅಂತಾರೆ, ಅಥವಾ ಅದಕ್ಕಿಂತ ಜಾಸ್ತಿ ಇದೆಯಾ?
ಇದೆ. ಇವಾಗಿಲ್ಲ ಬಿಡಿ, ಇವಾಗೆಲ್ಲ.
ಹಾ.
ಅವಾಗ ಟಿಂಬರ್ ಕೆಲಸ ಅದೆಲ್ಲ ಇರ್ಬೇಕಾದ್ರೆ ಆ ಟಿಂಬರ್ ಕೆಲಸಕ್ಕೆ ಬೇರೆ ಮಾತಾಡ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವಾಗ ಈಗ ಆನೆಗೆ ಹೇಳ್ಕೊ ಬರಬೇಕು, ಅದಕ್ಕೆ ಒಂದು ಬೇರೆ ಭಾಷೆ.
ಹ್ಮ್ ಹ್ಮ್. ಹಾ.
ಇವಾಗ ಸ್ವಲ್ಪ ಭಾಷೆ ಅಷ್ಟೇ.
ಅದೇ ಸರಿ, kumki ಆನೆ ಅಂತಾರಲ್ಲ, kumki ಆನೆ ಅಂದ್ರೆ ಬೇರೆ ಕಾಡಾನೆಗೆ ಹಿಡ್ಕೊಂಬರೋ ಅಂತ ಆನೆಗಳು.
ಹಾ ಹಾ.
ಅವುಗಳಿಗೆ ಏನಾದ್ರು ಸ್ಪೆಷಲ್ ಟ್ರೈನಿಂಗ್ ಕೊಡ್ತಾರಾ? ಅಂದ್ರೆ ಕಾಡಾನೆ ಮುಂದೆ ನಿಲ್ಬೇಕು, ಫೈಟ್ ಮಾಡ್ಬೇಕು, ಎಳ್ಕೊ ಬರ್ಬೇಕು, ಅದಕ್ಕೆ ಏನಾದ್ರು ಸ್ಪೆಷಲ್ ಟ್ರೈನಿಂಗ್ ಇದೆ?
ಇಲ್ಲ, ಅದೇನ್ ಗೊತ್ತಾ, ನೀವು ಅದು ಕುಂತಿ ಆನೆ ಆನೆ ಕೆಲಸ ಮಾಡಲ್ಲ, ಮಾಡೋದು ಮನುಷ್ಯನೇ.
ಹಾ ಹಾ
ಆನೆ ಯಾವ ಕೆಲಸನೂ ಕಾಡಾನೆ ಹತ್ರ ಹೋದ್ರು ಏನದು ಆನೆ ಕೆಲಸ ಮಾಡಲ್ಲ, ಮನುಷ್ಯ ಮಾಡೋದು. ಮನುಷ್ಯ ಎಷ್ಟು ಧೈರ್ಯ ಮಾಡ್ತಾನೆ ಮೇಲೆ ಕುತ್ಕೊಂಡು ಅಷ್ಟು ಧೈರ್ಯ ಆನೆ ಮಾಡ್ತಿದ್ದೆ.
ಹ್ಮ್.
ಈಗ ಆನೆ ಈಗ ಕಾಡಾನೆ ಬಂದ್ಬಿಡ್ತಪ್ಪ, ಈಗ ಚಾರ್ಜ್ ಮಾಡಬೇಕು, ಈ ಆನೆನ ಚಾರ್ಜ್ ಮಾಡಿಸ್ಬೋದು. ಚಾರ್ಜ್ ಮಾಡ್ಸಂದ್ರೆ ಮಾವತ ತೋರಿಸ್ತಾನಷ್ಟೇ. ಈಗ ಇದು ಮಾಡಲೇಬೇಕು, ಇದು ಮಾಡಿದ್ರೆ ಇದಕ್ಕೆ ಹೊಡಿತಿತ್ತು ಅದು.
ಹಾ ಹಾ ಹಾ.
ಇವಾಗ ಅವ್ನಿಗೆ ಈಗ ಕೆಲವ್ರು ನಮಗೆ ಹೊಡೆಯಕ್ಕೆ ಬಂದಾಗ ನಾವೇನು ಮಾಡ್ತೀವಿ, ತೀಸ್ ನಾವು ಹೊಡಿಲೇಬೇಕು ಅವನಿಗೆ, ಇಲ್ಲದ್ರೆ ಮತ್ತೆ ಅವನು ಗುದ್ದು ಹೋಗ್ಬಿಡ್ತಾನೆ ನಮಗೆ.
ತಿರುಗಿಸಿ ಹೊಡಿಲೇಬೇಕು.
ಆ ಥರ ಅವಕ್ಕೂ ಒಂದು ಫೈಟ್ ಬೀಳುತ್ತೆ.
ಹ್ಮ್ ಹ್ಮ್
ಮಾವತರೇ ತೋರ್ಸೋದೆಲ್ಲ, ಕಾಲಲ್ಲೇ ತೋರಿಸ್ತಾನೆ.
ಹ್ಮ್
ಅವಾಗ ಮಾತಾಡಲ್ಲ ಮಾವತ, ಕಾಲಲ್ಲೇ ತೋರ್ಸೋದು.
ಹ್ಮ್ ಹ್ಮ್
ಇವಾಗ ಬಿಡಿ, ಅವಾಗ ನಮ್ಮ ಕಾಲದ ಬಿಡಿ, ನಾವು ಸ್ವಲ್ಪ ಇದರಿಂದ ಕೆಲಸ ಕೆಡ್ಡದಲ್ಲಿ ಮಾಡಿದಲ್ಲ, ಅವ್ರಿಗೆ ನಾವು ಎಷ್ಟು ಜ್ಞಾನ ಮಾಡಿದ್ರು ಕಮ್ಮಿನೇ.
ಹ್ಮ್
ಅವ್ರ ಹೆಸರು ಹೇಳೇ ನಾವು ಇವತ್ತು ಊಟ ಮಾಡಬೇಕು.
ಹ್ಮ್
ಕೆಡ್ಡದಲ್ಲಿ ಅಂದ್ರೆ ಜೀವದಾನೆ ಹಿಡಿತಿದ್ರು.
ಹ್ಮ್
ಕೆಡ್ಡ ಅಂದ್ರೆ ಅಷ್ಟು ದೊಡ್ಡ ಕೆಡ್ಡಕ್ಕೆ ಒಳಗೆ ಒಂದು ಎರಡು ಕೋಣೆ ಮಾಡ್ತಾರೆ.
ಹ್ಮ್ ಹ್ಮ್
ನಿಮಗೆ ನಮ್ಗೆ ಯಾವ ಆನೆ ಬೇಕು ಹುಡ್ಕೊಂಡು ತೊಗೊಂಡು ಕೋಣೆಯಲ್ಲಿ ಕೂಡಬೇಕು ಆನೆಕಿಂದ.
ಹ್ಮ್ ಹ್ಮ್
ಆ ಚಾರ್ಜ್ ಮಾಡೋಕ್ಕೂ ಬರ್ತವೆ, ಹೊಡೆಯೋಕ್ಕೂ ಬರ್ತವೆ.
ಹ್ಮ್ ಹ್ಮ್
ಅಂತ ಆನೆಗಳು ತೊಗೊಂಡು ಕೋಣೆಗೆ ಕೂಡಿ ಕೋಣೆಯಲ್ಲಿ ಒಂದೊಂದು ಆನೆ ಕಟ್ಕೊಂಡು ಬರ್ಬೇಕು. ಒಂದೊಂದು ಆನೆ ಒಂದೊಂದು ಆನೆಗೆ ಕಟ್ಕೋಬೇಕು.
ಹ್ಮ್. ಓ, ತುಂಬಾ ಕಷ್ಟ ಅಲ್ಲ ಅದು?
ಒಂದೊಂದು ತುಂಬಾ ಕಷ್ಟ.
ಅಂದ್ರೆ ಇವಾಗ ಒಂದ್ ಆನೆಗೆ ಇಂಜೆಕ್ಷನ್ ಮಾಡಿ ನಾಲ್ಕೈದು ಆನೆ ಎಳ್ಕೊ ಬರ್ತವೆ ಈಗ.
ಹೇಳ್ಕೊಬೇಕು. ಅವಾಗ ಒಂದಾನೆ ಒಂದಾನೆ ಕಟ್ಕೋಬೇಕು, ಅದು ಜೀವದಾನೆ.
ಹ್ಮ್
ಆವಾಗ ಭೀಮಸನ ಇತ್ತು ನಮ್ಮಲ್ಲಿ, ಅದೇ ದೊಡ್ಡಾನೆ ದೊಡ್ಡಾನೆ, ಎಷ್ಟು 9 ಅಡಿ ಏನಿತ್ತು ಭೀಮಸನ.
ಹ್ಮ್ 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 ಹ್ಮ್
ಭೀಮಸನ, ನಂಜುಂಡ, ದುರಣ, ಭಾಸ್ಕರ.
ಹ್ಮ್
ದುರಣ ಎಲ್ಲ ಅವಾಗ ಆಮೇಲೆ ಬಂದಿದ್ದು. ಭೀಮಸನ ಮತ್ತೆ ನಂಜುಂಡ ಅವೆಲ್ಲ ಹಳೆ ಆನೆಗಳು. ಭಾರತ, ಭಾಸ್ಕರ ಅವೆಲ್ಲ ಹಳೆ ಆನೆಗಳು.
ಹ್ಮ್
ಮತ್ತೆ ಸುಮಾರು ಆನೆ ಇದ್ದು, ಅದರಲ್ಲಿ ಹೆಸರು ಸುಮಾರು ಇದ್ದಾವೆ.
ಹ್ಮ್ ಹ್ಮ್. ಅಂದ್ರೆ ಈಗ ನಿಮ್ಮ ಈ ಒಂದು ಆನೆ ಕೆಲಸದಲ್ಲಿ ಯಾರು ನಿಮ್ ಗುರುಗಳು ಅಂತ, ಅಥವಾ ನನಗೆ ವಿದ್ಯೆ ಕಲಿಸಿದ್ದಾರೆ ಆನೆ ವಿದ್ಯೆ ಅಂತ ಯಾರು ಇದ್ದಾರಾ ಅವ್ರ?
ನನಗೆ ಫಸ್ಟ್ ಕಲಿಸಿದ್ದು ನಮ್ಗೆ ಚೋಟಾ ಮೈದೀನ್ ಅಂತ ಒಬ್ರಿದ್ರು, ಚೋಟಾ ಮೈದೀನ್ ಅಂತ.
ಏನ್ ಸರ್? ಹಾ ಹಾ.